ಅಜ್ಜ ಸುಮ್ಮನೆ ನಿಲ್ಸು ರಾಜ. ಹ್ಞೂ ಇಷ್ಟೊಂದು ಈ ಪಾಟಿ ಧೂಳು ಬತ್ತೈತೆ ಅಂದರೆ ನೀರು ಬರಲ್ಲ ಕಣಜ್ಜ. ಹ್ಞೂ ಬಂಡೆ ಸಿಕ್ಕೈತಿ, ಯಾವ್ದನ ಬಂಡೆ ಸಿಕ್ಕೈತಿ, ಸುಮ್ಮನೆ ನಿಲ್ಲಿಸ್ಬಿಡ್ರಿ.
ನೂರೈವತ್ತು ಅಡಿಗೆನೆ ನೀರು ಸಿಗ್ತವೆ ಅಂತ ಹೇಳಿದ್ರು. ಆಲೆ ಒಂದು ಇನ್ನೂರೈವತ್ತು ಮುನ್ನೂರು ಅಡಿ ಕೊರ್ದೇವ್ರಿ, ಇನ್ನೂ ನೀರು ಸಿಕ್ಕಿಲ್ಲ ಹೋಗತ್ತ. ಹ್ಞೂ ಬರೇ ಧೂಳೆ ಬತ್ತಾಯ್ತಲ್ಲ ಅತ್ತೆ. ನಾನು ಅದನ್ನೇ ನೋಡ್ತಾ ಇದ್ದಮ್ಮ, ನೀರು ಇಡತಿಗೆ ಸಿಗಬೇಕಾಗಿತ್ತು. ನೀರು ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತು ಇಡತಿಗೆ. ನೀರು ಸಿಕ್ಕಿದ್ದತ್ರ ಹೆಂಗನ ಇನ್ನು ಏಟನ ಬೋರ್ಲಿ, ಒಂದು ಎರಡು ಇಂಚ ಎರಡೂವರೆ ಇಂಚನ ಬೋರ್ಲಿ ಅನ್ಬೋದಾಗಿತ್ತು. ಯಾಕ ನೀರೇ ಒಂದು ದನಿ ಇಲ್ವಲ್ಲ, ನೀರು ಬಳೇ ಧೂಳು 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 ಎದ್ದು ಐತೈತೆ. ಹ್ಞೂ ಬಲ್ ಧೂಳೈತೆ ಎಲ್ಲ. ಬಂಡೆ ಗಿಂಡೆ ಅಡ್ಡ ಸಿಕ್ಕಿರಬೇಕು. ಹ್ಞೂ ಅಡ್ಡ ಸಿಕ್ಕಿರಬೇಕು. ಬೇರೆ ತಗ ಹಾಕಿಸ್ರಿ. ಸುಮ್ಮನೆ ನೋಡಿದ್ದು ಹಾಕ್ಸಿ ಇನ್ನೂರೈವತ್ತು ಮುನ್ನೂರು ಅಡಿ ಕೊರ್ದವ್ರೆ, ಇವಾಗ ಸುಮ್ಮನೆ ಇದ್ರು ದುಡ್ಡು ಕೊಡಬೇಕು. ಹ್ಞೂ ಯಾರಪ್ಪ ಅಲ್ಲ, ನೀರು ಬಿದ್ದರೂ ಕೊಡಬೇಕು, ಬೀಳಲಿಲ್ಲ ಅಂದ್ರೆ ಕೊಡಬೇಕು ಬೋರಿಂಗ್ ಗಾಡರ್ಗೆ ಅತ್ತೆ.
ಇದ್ರೂ ಕೊಡಬೇಕು, ಬೀಳಲಿಲ್ಲ ಅಂದರೂ ಕೊಡಬೇಕು. ಹ್ಞೂ ಅದಕ್ಕೆ ಬಂಡೆ ಸಿಕ್ಕೈತಂತ ಒಣೆ ಬಂಡೆ ಸಿಕ್ಕೈತೆ, ಈಗ ಸ್ಟಾಪ್ ಮಾಡ್ಲಾ ಇನ್ನೊಂದು ತಕ ಹಾಕೋಸ್ರಿ. ಬಂಡೆ ಹೆಂಗಿರ್ತಾವಂತ ಹೇಳೋಕ್ಕಾಗಲ್ಲ, ಅವು ದೊಡ್ಡ ದೊಡ್ಡ ಬಂಡೆಗಳು ಒಳಗೆ ಕಲ್ಲು ಸಿಕ್ಕರೆ ಮುಗೀತು, ಇನ್ನು ನೀರು ಬರಲ್ಲ. ಅದಕ್ಕೆ ಇನ್ನೊಂದು ಪಾಯಿಂಟ್ ಮಾಡಿಸಿದ್ರಲ್ಲ ಅಲ್ಲಿಗೆ ಹಾಕಿಸ್ರಿ ಅಂತ. ಹ್ಞೂ ಇವಾಗ ಇಲ್ಲಿ ಸ್ಟಾಪ್ ಮಾಡಿಸಿ ಅಲ್ಲಿ ಹಾಕ್ಸೋಕ್ಕಾಗುತ್ತೆ.
ನಾನು ಎಷ್ಟು ಆಸೆಗಿದ್ದೆ. ಹ್ಞೂ ಅಲ್ಲ ಇಲ್ಲೇ ಇದ್ದೀವಿ ಮಗ್ಲಾಗ ಇವರು ಅಲ್ಲ. ಹ್ಞೂ ಇಲ್ಲೇ ಇದ್ದು ಕೊಟ್ಟನು ಇಲ್ಲಿ ನಾವು ಇವಾಗ ಬೋರ್ ಹಾಕಿಸ್ತಾ ಇರೋದು. ಅಲ್ಲ ಇವಾಗ ಹೆಂಗೆ ಅಂತ ಹೇಳಿ ಇವಾಗ ಏನು ಮಾಡಬೇಕು ಏನೋ. ಸುಮ್ಮನೆ ದುಡ್ಡು ಒಂದು ದಂಡಲ್ಲಪ್ಪ ಈಗ ಇದಕ್ಕೆ ಮತ್ತೆ ನಾನು ಬೇಡ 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 ಅಂತ ಹೇಳಿ ಹೇಳಿದ್ದು. ಹ್ಞೂ ಜೋಟೊಂದು ದುಡ್ಡು ಬೇಕಂದ್ರೆ ಎಲ್ಲ ಮಾಡ್ಕೊಂಬ್ಲೇಬೇಕು. ಹ್ಞೂ ನನ್ನ ತಗ ಹಾಕಿಸ್ರಿ, ಏನು ಇನ್ನೇನು ಮಾಡೋಕ್ಕಾಗುತ್ತೆ. ಹ್ಞೂ ಎಲ್ಲ ಸಾಲ ಇದ್ರು ಇರ್ಲೇಳು, ಹಾಕ್ಸಿ ಇನ್ನೇನು ಮಾಡ. ಹ್ಞೂ ಇನ್ನೇನು ಇನ್ನೂ ಏನು ಸಾವಿರ ಅಡಿ ಆಗಿಲ್ಲ, ಒಂದು ಮುನ್ನೂರು ಅಡಿ ಆಗೈತೆ. ಇದನ್ನು ತೀರ ಬಿಡ್ರಣ ಅಂಬೋದು. ಹ್ಞೂ ನೀರು ಬಿದ್ದಿಲ್ವಲ್ಲ, ತೀರ ನೀರು ಬಿದ್ದರೆ ಕೊಡೋಕ್ಕಾಗುತ್ತೆ. ನೀರು ಬಿದ್ದರೆ ಅದ್ರಾಗ ಏನಾನ ಸಂತೃಪ್ತಿ ನಮಗೆ ನೀರು ಬಿದ್ದುಬಿಟ್ರೆ ಸಾಕು. ಬೋಲ್ದೋಳು ಬತ್ತೈತಿ.
ಹ್ಞೂ ಕಣಮ್ಮ, ಸುನಂದ ಬೋಲ್ ಧೂಳು ಬತ್ತೈತೆ, ಸಖತ್ತು ಧೂಳು. ಹ್ಞೂ ಇಂಥ ಧೂಳು ಬಂದರೆ ಅಷ್ಟು ಇನ್ನೆಲ್ಲಿ ಹ್ಞೂ ನೀರು ಸಿಗಲ್ಲ. ಹ್ಞೂ ಅಯ್ಯೋ ನೋಡು ಎಂತಾಟ ಧೂಳು, ಒಂದು ಈಟನ ಒಂದು ಹನಿ ನೀರಿಲ್ವಲ್ಲ. ಹ್ಞೂ ಮುನ್ನೂರು ಅಡಿ ಕೊರೆದ್ರೂ ಒಂದು ಹನಿ ನೀರಿಲ್ಲ. ಹ್ಞೂ ನಿಂಗೆ ಬಂದರೆ ಏನು ಪ್ರಯೋಜನ ಇಲ್ಲ ಕಣಮ್ಮ, ಸುಮ್ಮನೆ. ಹ್ಞೂ ದುಡ್ಡು ಒಂದು ದಂಡ, ಇದು ನಿಲ್ಲಿಸಿ ಇನ್ನೊಂದು ತಕ ಹಾಕ್ಸೋಣ. ಹ್ಞೂ ಇನ್ನೊಂದು ಪಾಯಿಂಟ್ ಮಾಡ್ಸಿದೀವಲ್ಲ, ಇನ್ನೊಂದು ತಕ ಹಾಕ್ಸೋಣ.
ಅಲ್ಲೇ ಪಕ್ಕ ಬೋರ್ ಐತೆ ಮಾಮ ಅವ್ರದ್ದು, ಅಂತರ್ಜಲ ಐತ್ಲಾಗ ಎಳ್ಕೊಂಬಕ್ಕಾಗಲ್ವೇ? ಹ್ಞೂ ಹೋಗತ್ತ. ಅಲ್ಲ ಅಲ್ಲೇ ಮಗ್ಲಾಗೆ ಐತೆ, ದೂರ ಇದ್ದಿದ್ರೆ ಬಿಡಪ್ಪ ದೂರ ಐತೆ ಅವ್ರದ್ದು ಬೋರು ಅನ್ಬೋದಾಗಿತ್ತು. ಇಲ್ಲೇ ಮಗ್ಲಾಗೆ ಐತೆ, ಅಂತರ್ಜಲ ಎಳ್ಕೊಂಬಕ್ಕಾಗಲ್ವ ಇತ್ಲಾಗೆ?
ಅಯ್ಯೋ ನೀನು ಹೇಳ್ದಂಗೆ ಕೇಳುತ್ತೆ ನಮ್ಮ ಎಲ್ಲನ, ನಾವು ಹೇಳ್ದಂಗೆ ಕೇಳಂಗಿದ್ರೆ ಇನ್ಯಾಕೆ? ಹ್ಞೂ ಇಂಥವೆಲ್ಲನ ದೇವ್ರ ಕೈಯಾಗೈತೆ. ಮಳೆ ಬರೋದು, ಮಳೆ ಬಿಡೋದು, ಬಿಸಿಲು ಕಾಯೋದು, ಗಾಳಿ ಬೀಸೋದು, ಈ ಮಾಡಾಗೋದು, ಹಾಂ ಬೋರ್ ಹಾಕ್ಸ್ತಾ ಬೋರ್ನ ನೀರು ಬೀಳೋದು, ಅದೆಲ್ಲನ ದೇವ್ರ ಕೈಯಾಗೈತಿ. ಮನುಷ್ಯನ ಕೈಯಾಗ ಏನೂ ಇಲ್ಲ. ಹುಟ್ಟು ಸಾವು ಎಲ್ಲ ದೇವ್ರ ಕೈಯಾಗೆ ಇರೋದು. ಮನುಷ್ಯನ ಕೈಯಾಗ ಏನೂ ಇಲ್ಲ. ಮಾಡ್ಕೊಂಡು ಉಂಬೋದು, ಕುಕ್ಕಂಬೋದು, ದುಡಿಯೋದು, ಸಂಪಾದನೆ ಮಾಡೋದು, ಜೋಪಾನ ಮಾಡೋದು, ಬಜಿ ಕೆಮ್ಮೋದು ಅಷ್ಟು ಬಿಟ್ಟರೆ ಈ ಮನುಷ್ಯನ ಕೈಲಿ ಏನೂ ಆಗಲ್ಲ ಕಣಮ್ಮ. ಹ್ಞೂ ಮಳೆ ಬರೋದು ಅದೆಲ್ಲ ಯಾರ ಕೈಲೂ ಅದನ್ನ ಮಾತ್ರ ನಿಲ್ಸೋಕ್ಕಾಗಲ್ಲ. ಬೋರ್ನ ನೀರು ಬರೋದು ಹಂಗೆ. ಹ್ಞೂ ಒಬ್ಬೊಬ್ರು ಮುನ್ನೂರು ಅಡಿಗೆನೇ ಸಂತೃಪ್ತಿ ನೀರು ಹಾಕ್ತೇವೆ. ಹ್ಞೂ ನೋಡ ಇವರ ಹಾಂ, ಶಾಂತಪ್ಪಗೆ ಮೂರೇ ಮೂರ ನಾಲ್ಕು ಲೆಂತ್ ಬಿಟ್ಟವನಂತೆ, ಇನ್ನೂರೈವತ್ತು ಅಡಿ ಕೊರ್ದವನಂತೆ. ಮಸ್ತ್ ನೀರು ಅಡಿಕೆ ಗಿಡಕ್ಕಂತೂ ಮಸ್ತ ಬತ್ತವೆ. ಹ್ಞೂ, ಆಗ ಹಂಗೆ ಬರಬೇಕು, ಹಂಗೆ ಬಂದ್ರೇ ಚಂದ. ಇವಾಗ ಧೂಳು ಬಂದ್ರೆ ಏನು ಇದ್ರಾಗ ನೀರು ಬೀಳಲ್ಲ ಕಣಮ್ಮ, ಸುಮ್ಮನೆ ಇನ್ನಂತಾಗ ಹಾಕಿಸ್ರಿ. ಹ್ಞೂ, ಇನ್ನೊಂತಕ್ಕೆ ಹಾಕಿಸ್ರಮ್ಮೋ, ಇನ್ನೊಂತಕ್ಕೆ ಹಾಕಿಸ್ರಿ, ಸುಮ್ಮನೆ ನಿಲ್ಲಿಸಿ.
ಮುರ್ತಪ್ಪ, ನಾವಿಲ್ಲಿ ಏನು ಅನ್ಕೊಂಡಿದ್ವಿ ಅಂದರೆ ಈ ಕಡೆಗೆ ಇಲ್ಲೇ ಮೊಗ್ಲಾಗೆ ಐತಲ್ಲ ಜಲ, ಎತ್ತಾಗ ಹೋಗಲ್ಲ ಬಂದೇ ಬತ್ತೈತೆ ಅಂತ ನಾವು ಅನ್ಕೊಂಡಿದ್ವಿ. ಹ್ಞೂ ಇಲ್ಲಿ ಜಲ ಐತಲ್ಲ ಇಲ್ಲಿ ಇತ್ಲಾಗ ಎಳಿತೈತೆ ಅನ್ಕೊಂಡ್ವಿ. ಹ್ಞೂ ಅವ್ನ ಬೋರಿನ ಬೇರೆ ಅಲ್ಲೇ.
ಅಯ್ಯೋ, ನೀವು ಅನ್ಕೊಂಡಂಗೆ ಯಾವುದೂ ಆಗಲ್ಲ. ಹ್ಞೂ, ಅಲ್ಲೇ ಮೊಗ್ಲಾಗೇನೆ ಪಕ್ ಪಕ್ಕದಾಗಿದ್ರು ಹಾಕ್ಸಿರು ಆಗಲ್ಲ, ಅದ್ರ ಸರನೇ ಬೇರೆ, ಇದ್ರ ಸರನೇ ಬೇರೆ. ಹ್ಞೂ, ಅಲ್ಲೇ ಮೊಗ್ಲಾಗ ತಗೊಂಬಂದು ಹಾಕಿಸ್ಬೇಕು ಅಂತ ಹಾಕ್ಸಿರೆ ಅಷ್ಟೇನೆ, ಯಾತ ಹಾಕ್ಸಕ್ಕೆ ಹೋಗ್ಬಾರ್ದಂಗೆಲ್ಲ. ಹ್ಞೂ, ಸುಮ್ಮನೆ ಎಲ್ಲನೋ ಅಂತ ಒಳ್ಳೆ ಪಾಯಿಂಟ್ ಮಾಡಿಸಿ ಹಾಕ್ಸೋದು ನೋಡಬೇಕು. ಹ್ಞೂ, ಅವ್ರಿಗೆ ಏನೋ ಅದೃಷ್ಟ, ನೀರು ಬೋತ್ತವೆ. ಹ್ಞೂ, ಚೆನ್ನಾಗಿ ಬೋತ್ತವೆ ಹೇಳು. ಕೆಂಪ್ರಾಯಿನ ಬೋರ್ನಾಗೆ ಮೂರು ಮೂರುವರೆ ಇಂಚು ನೀರು ಬೋತ್ತವೆ. ಹ್ಞೂ, ಮೂರು ಮೂರುವರೆ ಇಂಚು ಬತ್ತಾವ ಕಣಮ್ಮ.
ಏ ನಮಗೆ ಒಂದು ಮೂರು ಇಂಚ್ ಬಿದ್ರಾದ್ರೂ ಸಾಕು. ಹ್ಞೂ ಸಾಕು, ನಮ್ಗೊಂದು ಮೂರು ಇಂಚ್ ಬಿದ್ದುಬಿಟ್ರೆ ಸಾಕಪ್ಪ ತಾಯಿ ಗಂಗಮ್ಮ ತಾಯಿ, ಒಂದು ಮೂರು ಇಂಚ್ ಬಿದ್ದುಬಿಟ್ರೆ ಸಾಕು. ಹೆಂಗಾತ ನಮ್ಮ ಮಾಮರಿಗೆಲ್ಲ ಮೋಟ್ರ್ ಸ್ಟಾರ್ಟ್ರ್ ಎಲ್ಲ ತಗೊಂಬಂದು ಕೊಟ್ಟು ಹೆಂಗಾತ ಏನಾನ ಬೆಳೆ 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 ಬೆಳಕಂತಾರೆ ಅಂತ ಹೇಳಿ. ಹ್ಞೂ ಏನು ಮಾಡೋದು ಏನು ಒಂಥರ ಇವಾಗ ಒಂಥರ ಬೇಜಾರಾದಂಗೆ ಆಗ್ತೈತೆ. ಏನು ಮಾಡೋದು ಇವಾಗ? ಇನ್ನೊಂತಕ್ಕೆ ಬೇರೆ ತಕ ಹಾಕಿಸ್ತೀರಾ? ಬೇರೆ ತಗೆ ಹಾಕಿಸ್ರಿ, ಹಿಂಗೆ ಹೇಳಿದ್ಮೇಲೆ ನಿನ್ನ ಯಾಕೆ? ಹ್ಞೂ ಬೇರೆ ತಕ್ಕೆ ಹಾಕಿಸ್ರಿ ಸುಮ್ಮನೆ.
ನಾನು ಬಂದೆ ಬತ್ತವೆ ಅನ್ಕೊಂಡಿದ್ದೆ. ಹ್ಞೂ, ಚೆನ್ನಾಗೇ ಬಂದೆ ಬತ್ತವೆ, ಏನು ತೊಂದರೆ ಇಲ್ಲ ನೀರಿಂದಾಗಲಿ ಎಲ್ಲನ ಅಂತ ನಾನು ಅಂದ್ಕೊಂಡಿದ್ದೆ. ಹ್ಞೂ, ನೀರಿರ್ಬೇಕು, ನೀರಿದ್ರೆ ಅಡಿಕೆಗಳಿಗಾಗಲಿ ಮಾವಿನಗಳಿಗಾಗಲಿ ಯಾವುದಕ್ಕೆ ಆಗಲಿ ಒಂದು ನೀರಿದ್ದು ಬಿಟ್ರೇ ಒಂಥರ ಚಂದ. ಹ್ಞೂ, ನೀರಿಲ್ಲ ಅಂದರೆ ಏನು ಮಾಡೋಕ್ಕೂ ಆಗಲ್ಲ. ಅದಕ್ಕೆ ನೋಡಪ್ಪ, ಇದೊಂದು ಇನ್ನೊಂದು ನೋಡಿ ಹೋಗೋಣ, ಇನ್ನೊಂದು ನೋಡಿ ಹಾಕ್ಸೋಣ, ಇನ್ನೇನು ಮಾಡೋದು.
ಅಂದರೆ ಏನು ಮಾಡೋಕ್ಕೂ ಏನು ಬೆಳೆ ಬೆಳೆಯೋಕ್ಕೂ ನೀರಿರ್ಬೇಕು. ನೀರಿದ್ರೇ ಹೊಲ ಇರೋದು ಲೆಕ್ಕ ಅಲ್ಲ, ನೀರಿರ್ಬೇಕು. ಹ್ಞೂ ಹೊಲ ಏನೇ ಎಷ್ಟಿದ್ರೆ ಏನಕ್ಕೆ ಬಂದಂಗೆ ಮಾಡಿದ್ರೇನೆ ಅಲ್ವೇ. ಹ್ಞೂ ಅದಕ್ಕೇನೆ ಇನ್ನೇನು ಮಾಡೋದತ್ತ. ಹ್ಞೂ ಸುಮ್ಮನತ್ತ ಹ್ಞೂ ಇನ್ನಂತಕ ಹಾಕ್ಸಿರಾತಲ್ಲೇನಪ್ಪ. ಹ್ಞೂ ಮತ್ತಪ್ಪ ಸುಮ್ಮನೆ ಇನ್ನಂತಕ ಹಾಕ್ಸಿರಾತು.
ಹ್ಞೂ, ಬೇರೆ ತಗ ಹಾಕಿಸ್ರಿ, ಸುಮ್ಮನೆ ನಿಲ್ಲಿಸಿ, ಬೇರೆ ತಗ ಹಾಕಿಸ್ರಿ, ಬೀಳ್ತವೆ.
ಅಯ್ಯೋ ಎಲ್ಲೆಲ್ಲ ಹೆಂಗೆಂಗೋ ನೀರು ಬೀಳ್ತವೆ, ನಮ್ಗೆ ಯಾಕೆ ಬೀಳಲ್ವೋ ಏನೋ ಅಂತ ಹೇಳಿ ಬೇಜಾರಾದಂಗೆ ಆಗುತ್ತೆ ಹೋಗತ್ತೆ. ಹ್ಞೂ ಎಂತೆಂಥರ್ಗೋ ಆಗ್ತವೆ, ಎಂತೆಂಥರ್ಗೋ ಬೀಳ್ತವೆ. ನೋಡಪ್ಪ ತಿಕ್ಲು ಬಕ್ಲು ನನ್ನ ತನಗೆ ಅವನಿಗಾದು. ಹ್ಞೂ ಅವಳು ಬೋಲು ಒಳ್ಳಾಳಲ್ಲ. ಹ್ಞೂ ಸೇವಂತಿ ಎಂಜಲ್ ಕೈಯಾಗೆ ಕಾಗೆ ಹೊಡಿಯ ಅಂತಾಳು. ಹ್ಞೂ ಒಂದಿಟ್ಟು ದಾನ ಧರ್ಮ ಇಲ್ಲ, ಯಾತೂ ಇಲ್ಲ. ಹ್ಞೂ ಇಟ್ಟಿಟ್ಕಿಟ್ಟಿಟ್ಕೊ ಲೆಕ್ಕ ಹಾಕೊಂಡು ಹೆಂಗಿದ್ನು ಮಾಡ್ತಾಳೆ ಅಂತರ್ಗೆ ಕಾಲ ಕಣೋ ಇವಾಗ. ಹ್ಞೂ ಅಂತರ್ಗೆ ಕಾಲ, ಅಂಥವ್ರಿಗೆಲ್ಲ ಒಳ್ಳೇದಾಗುತ್ತೆ. ಹ್ಞೂ ನಮ್ಮಂಥವ್ರಿಗೆ ಒಳ್ಳೇದಾಗೋದೇ ಇಲ್ಲ, ನಾವು ಒಳ್ಳೇದು ಮಾಡ್ದವ್ರಿಗೆ. ಇನ್ನೇನು ಮಾಡೋಕ್ಕಾಗುತ್ತೆ, ಬೇರೆ ತಗ ಹಾಕ್ಸತ್ತ ದುಡ್ಡು ಅಧ್ವಾನ. ಹ್ಞೂ ಅಧ್ವಾನ ಆದರೆ ಒಂಥರ ಬೇಜಾರಾದಂಗೆ ಆಗುತ್ತೆ. ಹ್ಞೂ ಯಾರೇ ಆಗಲಿ ದುಡ್ಡು ಅಧ್ವಾನ ಮಾಡೋಕ್ಕೆ ಇಷ್ಟಪಡಲ್ಲ. ನನಗಂತೂ ಒಂದು ರೂಪಾಯಿ ಎಂಟಾಣಿನೂ ಲೆಕ್ಕನೇ. ಹ್ಞೂ ಒಂದು ರೂಪಾಯಿ ಎಂಟಾಣಿನ ನನಗೂ ಲೆಕ್ಕ, ಒಂದು ರೂಪಾಯಿ ಎಂಟಾಣಿನೂ ಇವಾಗಿನ ಕಾಲದಾಗೆ ಎಲ್ಲ ಯೋಚನೆ ಮಾಡಿ ಕುಡಿಕೊಂಡು ಇಕ್ಕೊಂಡ್ರೆ ಮಾತ್ರ. ಇವಾಗ ಹೆಂಗೆ ಮಾಡೋಣ ಏನೋ ಹಾಕ್ಸತ್ತ, ಏನು ಮಾಡೋಣ? ಹ್ಞೂ ನೀರು ಬರಲಿಲ್ಲ ಅಂದರೆ ಒಂಥರ ಬೇಜಾರು. ನೀನು ಸುಮ್ಮನೆ ಬರ್ಬೇಕಾ? ಇನ್ನು ನೀರು ಬೀಳೋದ್ಕಿಂತ ಮುಂದಾಗ್ಲೇ ಅಲ್ಲಿ ಇವ್ರನ್ನೆಲ್ಲ ಕರೆದು ಬಂದಿದ್ದೆ, ಸಣ್ಣಿಂಗಮ್ಮ ಅವ್ರನ್ನೆಲ್ಲ. ಅವರೆಲ್ಲ ಬಂದು ಕೂತ್ಕೊಂಡವ್ರು. ಹ್ಞೂ ಬೈ ಕೆಮ್ತಾರೆ ಹೆಂಗಸ್ರು, ಮೊದಲೇ ಅವರು ಒಳ್ಳೆಯವರಲ್ಲ ಹೆಂಗಸ್ರು, ಬೈ ಕೆಮ್ತಾರೆ ಅಂತದ್ರಾಗ ನೀನು ನಾನು ಏಳು ಬಂದಿದೀಯ. ಹ್ಞೂ ಮುಂದಾಗ್ಲೇನೆ ಏನು ಆಮೇಲೆ ಏಳು ಬರೋಕ್ಕಾಗೋದು? ಆಮೇಲೆ ಏನು ಕರ್ಕೊಂಬಂದಿದ್ರೆ ಆಗಿತ್ತು ಹೋಗಿ. ಹ್ಞೂ ಈಗಲೇ ಏಳು ಅಂಥದ್ದೇನಿತ್ತು? ಹ್ಞೂ ಹೇಳು, ನಿನ್ಗೊಂದು ಈಟನ ಬುದ್ಧಿ ಇಲ್ಲ. ಅಯ್ಯೋ ನೂರೈವತ್ತು ಅಡಿಗೆ ಸಿಗ್ತೇವೆ ನೀರು ಅಂತ ಹೇಳಿ ಹೇಳಿದ್ರಲ್ಲ, ಅದಕ್ಕೆ ಬಿಡು, ತಿರ್ಗಿ ಆಮೇಲೆ ಹೋಗೋಕ್ಕಾಗಲ್ಲ ಅಂತೇಳಿ ಮುಂದಾಗಲೇ ಹೇಳಿ ಬಂದಿದ್ದು ಗಂಗಮ್ಮನ ಮಾಡಕ್ಕೆ ಬರ್ರಿ ಅಂತ.
ಅವು ಒಳಗಿರವು ಯಾರು ಕಂಡಿಲ್ಲ ಕಣಮ್ಮ. ಹ್ಞೂ ನೂರೈವತ್ತು ಅಡಿಗೆ ಬೀಳ್ತವೆ ಅಂತ ಹೇಳ್ಬೋದು, ಆದರೆ ಬೀಳಲ್ಲ. ಹ್ಞೂ ನೂರೈವತ್ತು ಅಡಿಗೆಲ್ಲ ಸಿಕ್ಕಿರ ಅಂತಲ್ಲಮ್ಮ ಇವಾಗಿನ ಕಾಲದಾಗೆ. ಮೊದಲು ಸಿಗವು, ಇವಾಗಿನ ಕಾಲ್ದಾಗ ಹಂಗೆ ಸಿಗಲ್ಲ. ಸಾವಿರ ಅಡಿ ಕೊರ್ಸಿರೂ ಸಿಗಲ್ಲ ಇವಾಗ. ಹ್ಞೂ ಸಾವಿರ ಒಂದೂವರೆ ಸಾವಿರ ಅಡಿವರೆಗೂ ಕೊಡ್ಸಾರ ಇದ್ದಾರೆ. ಹ್ಞೂ ಒಂದು ಸಾವಿರ ಅಡಿವರೆಗೂ ಕೊಡ್ಸಾರ ಇದ್ದಾರೆ ಇವಾಗ ಹಂಗೆ. ಹ್ಞೂ ಅಯ್ಯೋ ಬೋರ್ ಹಾಕ್ಸೋದೊಂದು ಇವಾಗ ಬೋಲು ಇದಪ್ಪ. ಹ್ಞೂ ಮೊದ್ಲಿನ ಬೋರ್ಗಳಂಗೆ ನೀರು ಬರೋದು ಇವಾಗಿನ ಬೋರ್ಗಳಾಗೆ ಟುಸ್ಸ. ಹ್ಞೂ ಹಳೆ ಬೋರ್ಗಳಾಗ ನೋಡಿ ನೀರು ಹೆಂಗೆ ಬತ್ತಾವ ಹಂಗೆ. ಹ್ಞೂ ಇವಾಗಿನ ಬೋರ್ಗಳಾಗ ಆಲೆ ಹಂಗಿಲ್ಲ.
ಮತ್ತೆ ಹ್ಞೂ ಅಯ್ಯೋ ಹಳೆ ಬೋರ್ಗಳ ವಾಸೆ ನೋಡ ಇವಾಗ. ಅವ್ರದ್ದು ಹಳೆ ಬೋರ್ ಆಗಕ್ಕೆ ಹೆಂಗೆ ನೀರು ಬರ್ತವೆ. ತಿರ್ಗ ಅವರು ಇನ್ನೊಂದು ಹಾಕಿಸಿದ್ರು. ಹ್ಞೂ ಅದ್ರಾಗೂ ಚೆನ್ನಾಗಿ ಬಂದು ನೂರೈವತ್ತು ಅಡಿಗೆ ನೀರು ಸಿಕ್ಕಿವು ಅಂತ ಹೇಳ್ತಿದ್ರು ಅವರು. ಹ್ಞೂ ನೂರೈವತ್ತು ಅಡಿಗೆ ಚೆನ್ನಾಗಿ ಸಿಕ್ಕಿದ್ವು ಅಂದರು.
ಹ್ಞೂ ನೂರೈವತ್ತು ಅಡಿಗೆನೆ ಚೆನ್ನಾಗಿ ಸಿಕ್ಕಿದ್ವು ಕಣಮ್ಮ. ಹ್ಞೂ ಕೆಂಪರಾಯರವು ಚೆನ್ನಾಗಿ ಹಂಗೆ ಒಳ್ಳೆ ಅಡಿಯವು. ಹ್ಞೂ ಚೆನ್ನಾಗಿ ನೀರು ಸಿಕ್ಕಿವ ಅವ್ರಿಗೆ ಅವಾಗ, ಸಖತ್ತಾಗಿ ಬಿದ್ವು.
ಏ ನಮಗೂ ಬೀಳ್ತಾ ಬೇರೆ ತಕ ಹಾಕ್ಸಿರ ಆತು ನಡಿ. ಹ್ಞೂ ಏನು ಮಾಡೋಣ, ಬರೀ ಧೂಳು ಹೋದ್ರು ಹೋಗ್ಲಿ, ಬೇರೆ ತಕ ಹಾಕ್ಸೋಣ ಇನ್ನೊಂದು.
ಫಸ್ಟ್ನೇ ಬೋರು ಬೆಳ ಬೆಳಗ್ಗೆ ಹಾಕ್ತಿದ್ರು. ಯಾಕ ಬಂಡೆ ಸಿಕ್ಬಿಟ್ಟು ಬರೀ ಧೂಳು ಬತ್ತೈತಿ, ಧೂಳು ಅಂದ್ರೆ ಧೂಳು. ಹ್ಞೂ ಒಂದಿಷ್ಟ ಒಂದು ಹನಿ ನೀರು ಅಂಬೋದು ಹೊರಗೆ ಬಂದಿಲ್ಲ. ಹ್ಞೂ ಹಿಂಗಾದ್ರೆ ಹೆಂಗೆ ನಮ್ಮ ರೈತರು ಕಾ ಪಾಡು ಹೆಂಗೆ? ನಮ್ಮ ರೈತರು ಬೋರ್ ಹಾಕ್ಸಿ ಸಾಲ ಮಾಡ್ಕೊಂಡು ಸಾಲ ಮಾಡ್ಕೊಂತಲೇ ಇರಬೇಕಾಗುತ್ತೆ. ಯಪ್ಪ ದೇವ್ರೆ, ಇದೊಳ್ಳೆ ಸವಾಸ ಆತತ್ತು ಹೋಗತ್ತ. ನಾನಂತೂ ಏನು ಮಾಡಬೇಕು ಏನೋ ಅಮ್ಮಂಗಾಗೈತಿ. ಹ್ಞೂ ನೀ ಹೆಂಗ ದುಡ್ಡು ಐತೆ ಅನ್ನೋ, ಇವ್ರು ಕೊಟ್ಟಿರೋದು ಮಲ್ಲು ಕೊಟ್ಟಿರೋದು, ಆದ್ರೂ ವೇಸ್ಟ್ ಮಾಡೋದಕ್ಕೆ ಇಷ್ಟ ಆಗಲ್ಲ. ಹ್ಞೂ ಬಿದ್ದಿದ್ರೆ ಸಾಕಾಯ್ತು. ಹೆಂಗಸ್ರೆಲ್ಲ ಬಂದವ್ರು, ನಾನು ಮುಂದಾಗಲೇ ಕರೆದು ಬಂದಿದ್ದೆ. ಏನು ಮಾಡೋಣಪ್ಪ ಅಮ್ಮಂಗಾಗ್ತೈತಿ. ನೋಡ್ತಾ ಇರ್ರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.